ಕೇಳಿದ್ರು, ವಿಜಯಣ್ಣ ಹೇಳಿದ್ರು, ನನ್ನ ಚುನಾವಣೆದಾಗ ಗುರುಗಳೇ ತಾವೇ ಬೆಳಗಾವಿನ್ಯಾಗ ನಾಲ್ಕು ದಿವಸ ಕೂತು ಎಲ್ಲರಿಗೂ ಪಾಕಿಟ್ ಹಂಚುವಂತ ಕೆಲಸ ಆಯ್ತು. ತಾವೇ ಪ್ರತಿಯೊಬ್ಬರಿಗೆ ಫೋನ್ ಮಾಡಿ ಹೇಳಿದ್ರು. ಮತ್ತೆ ಇಲ್ಲಿ ಯಡಿಯೂರಪ್ಪನವ್ರ ಬಗ್ಗೆ ತಾವು ಮಾತಾಡ್ಬೇಕಾದ್ರ ಇಲ್ಲಿ ಕುಟುಂಬ ರಾಜಕಾರಣದ ನಾವು ವಿರುದ್ಧದೀನಿ ಅಂತೇಳಿ ತಾವೇ ಹೇಳ್ತೀರಿ ಗುರುಗಳೇ. ಇದನ್ನ ಏನ್ ಹೇಳ್ಬೇಕು ನನಗೆ ಅರ್ಥ ಆಗೋದು. ಕಟ್ಟ ಕಡೆಯ ಮನುಷ್ಯ, ಕಟ್ಟ ಕಡೆಯ ಮನುಷ್ಯಾಗ ಏನೇ ಲೋ ಹಾನಿ ಆದ್ರೂ ಏನೇ ತ್ರಾಸಾದ್ರೂ ನಾ ಹೋಗಿ ಮುಟ್ತೀನಿ ಅಂತ ಹೇಳಿದ್ರಿ. ಈಗ ಸುಮಾರು ಎರಡು ದಶಕದಾಗ ಬಹಳಷ್ಟು ಮಂದಿ ಸಮಾಜ ಸಲಾಗಿ ಆಸ್ತಿ ಮಾಡ್ಕೊಂಡು ಹಾಳಾಗ್ಯಾರ, ಸಮಾಜ ಸಲಾಗಿ ರಾಜಕೀಯ ಜೀವನ ಹಾಳು ಮಾಡ್ಕೊಂಡಾರ. ನಮ್ಮಂತ ಪಂಚಮಸಾಲಿ ಸಮಾಜ ಸಹಕಾರಿ ಕ್ಷೇತ್ರದ ನಿಂತರು ನನಗೊಂದು ಕರೆನೂ ಮಾಡ್ಲಿಲ್ಲ. ನಿಮ್ಮ ಸಲಾಗಿ ನಾವು ಬಹಳಷ್ಟು ಮಾಡಿದ್ವಿ. ಹೂವೇ ಹೋರಾಟದಲ್ಲಿ ತಾವು ಹೇಳಿದ್ರಿ, ತನು ಮನ ಧನದಿಂದ ಯಾವುದೇ ಅಪೇಕ್ಷೆ ಇಲ್ಲದ ಯಾರ ಸಮಾಜಕ್ಕೆ ದುಡ್ದಾರ ಅವರಿಗೆ ನಾವು ಮಾಡ್ತೀನಿ ಅಂತೇಳಿ. ನಾವು ತನು ಮನ ಧನದಿಂದ ನಾವು ಟೂವೇದಾಗ ಹೋರಾಟ ಮಾಡಿದೀವಿ. ಆದ್ರೂ ನನಗೆ ಅನ್ಯಾಯ ಆಯ್ತು ಗುರುಗಳೇ, ನನಗೊಂದು ಕರೆ ಕೂಡ ತಾವು ಮಾಡ್ಲಿಲ್ಲ. ಇದಕ್ಕೆ ನಾ ಏನ್ ಹೇಳ್ಬೇಕು? ಯಾಕೆ ಹಿಂಗ್ ಮಾಡಕತ್ತೀರಿ? ಯಡಿಯೂರಪ್ಪನವರು ಹಾಗ ಪಂಚಮಸಾಲಿ ಸಮಾಜದ ಬಾಂಧವ್ಯ ತಮಗೆ ಗೊತ್ತಿಲ್ವ? ನಾವೊಂದು ಹೆಸರು ಹೇಳಕ್ ಹೋಗಂಗಿಲ್ಲ. ಒಂದು ದೊಡ್ಡ ಸಂಸ್ಥೆ, ಆರ್ಥಿಕ ಸಂಸ್ಥೆ ಸಂಕಷ್ಟದಲ್ಲಿದ್ದಾಗ ನಾವೇ ನಿಮ್ಮ ಕ ನಿಮ್ಮ ಹತ್ರ ಬಂದು ಕೇಳ್ಕೊಂಡಾಗ ನೀವು ನಮ್ಮ ಜೊತೆ ಯಡಿಯೂರಪ್ಪವ್ರ ಬಲ್ಲಿ ಬಂದ್ರಿ, ರಾಘವೇಂದ್ರ ಅವ್ರ ಬಲ್ಲಿ ಬಂದ್ರಿ, ವಿಜೇಂದ್ರ ಅವ್ರ ಬಲ್ಲಿ ಬಂದ್ರಿ, ಹತ್ತು ಸಲ ಫೋನ್ ಹಚ್ಚಿದ್ರಿ. ಅವಾಗ ಯಡಿಯೂರಪ್ಪವರು ಅವರು ಎಷ್ಟು ನಯ ವಿನಯದಿಂದ ಎಷ್ಟು ಚಂದ ತಮ್ಮ ಜೋಡಿ ಮಾತಾಡ್ಕೊಂಡ್ರು. ಲಿಂಗಾಯತ ಸಮಾಜದ ಬಗ್ಗೆ ಮಾತಾಡಿದ್ರು, ಪಂಚಮ ಸಮಾಜದ ಸಮಾಜದ ಬಗ್ಗೆ ಮಾತಾಡಿದ್ರು. ಅವೆಲ್ಲ ಮರ್ತು ಬಿಟ್ರೇನು ಅಂತ ನನಗೆ ಶಾಕ್ ಆಗ್ಬಿಟ್ಟೈತೆ. ನನಗೆ ಎಲ್ಲ ಮರ್ತು ಹೋಗ್ಬಿಟ್ರ. ಈ ಪೀಠಕ್ಕೆ, ನಿಮ್ಮ ಪೀಠಕ್ಕೆ, ಹರಿಹರ ಪೀಠಕ್ಕೆ ಯಡಿಯೂರಪ್ಪರ ಕೊಡುಗೆ ಏನೂ ಇಲ್ವಾ? ಯಡಿಯೂರಪ್ಪರದು ಏನೂ ತಾವು ತಗೊಂಡೇ ಇಲ್ವಾ? ಆದ್ರೂ ಯಡಿಯೂರಪ್ಪರಿಗೆ ವಿರುದ್ಧ ಮಾಡ್ತೀರಿ. ಇನ್ನ ಒಂದು ಬಹಳ ಮುಖ್ಯವಾದ ಹೇಳ್ತೀನಿ. ಈ ಇದೇನು ನಾವು ಎರಡು ದಶಕಗಳ ಕಾಲ ಹೋರಾಟ ಮಾಡಿ ಮೊಟ್ಟ ಮೊದಲನೇ ಬಾರಿಗೆ ದೆಹಲಿವರೆಗೂ ಹೋದಾಗ ನಮ್ಮ ನಿಯೋಗ ಅರ್ಜಿ ಕೊಟ್ಟಾಗ ನಿಮ್ಮ ಜಾತಿ ಕಾಲಮ್ನಲ್ಲಿ ಹೆಸರಿಲ್ಲ, ನೀವು ಒ ಬಿ ಸಿದಾಗ ಹಾಕೋಬೇಕು ಅಂತಂದ್ರೆ ಮೊದಲು ಜಾತಿ ಕಾಲಮ್ನಾಗ ಹೆಸರು ಹಾಕೋರಿ ಅಂತ ಹೇಳಿದ್ರು. ಜಾತಿ ಕಾಲಮ್ನಾಗ ಹೆಸರು ಹಾಕೋಬೇಕಂತ ನಾವು ಇಲ್ಲಿ ಬಂದಾಗ ಬಹಳಷ್ಟು ಜನ ಮುಖ್ಯಮಂತ್ರಿಗಳು ನಮ್ಮ ಸಮಾಜ ನೋಡ್ಯಾವ. ಆದ್ರೆ ಮೊಟ್ಟ ಮೊದಲನೇ ಬಾರಿಗೆ ಸನ್ಮಾನ್ಯ ಯಡಿಯೂರಪ್ಪನವರು, ಪಂಚಮಸಾಲಿ ಸಮಾಜ ದೊಡ್ಡ ಸಮಾಜ, ಇದರಲ್ಲಿ ಹತ್ತು ಪರ್ಸೆಂಟ್ ದೊಡ್ಡವರು ಅದಾರ, ತೊಂಬತ್ತು ಪರ್ಸೆಂಟ್ ಜನ ಬಡವರು ಅದಾರ ಅಂತ ಹೇಳಿದ್ರು. ನಮ್ಮಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಣಿ ಇರ್ಬೋದು, ದೇಶಮುಖರು, ದೇಸಾಯರು, ದೊಡ್ಡ ಗೌಡ್ರು, ದೊಡ್ಡ ದೊಡ್ಡ ಸಾಹುಕಾರ ಇರ್ಬೋದು. ಆದ್ರೆ ಎಲ್ಲ ಕೂಡಿ ಹತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಶೇಕಡ ಪಂಚಮಸಾಲಿ ಸಮಾಜ ಬಡತನದಲ್ಲಿ. ಅದನ್ನ ಪರಿಗಣಿಸಿ ಯಡಿಯೂರಪ್ಪನವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಮೊಟ್ಟ ಮೊದಲಿಗೆ ಜಾತಿ ಕಾಲಂನಲ್ಲಿ ಹಾಕುವಂತ ಕೆಲಸ ಮಾಡಿದ್ರು. ಗುರುಗಳೇ, ಮಾ ಸನ್ಮಾನ್ಯ ಯಡಿಯೂರಪ್ಪನವರೇ ಮಾಡಿದ್ರು. ಒಂದು ಸಮಿತಿ ರಚನೆ ಮಾಡಿದ್ರು. ನಾವು ಟೂ ಎ ಪ್ರಶ್ನೆ ಇಟ್ಟಾಗ ಅವರೊಂದು ಸಮಿತಿ ರಚನೆ ಮಾಡಿದಾಗ ಏನೋ ಒಂದು ವಿಷಯ ಹೇಳಿದ್ರಪ್ಪ ಅಂದ್ರೆ, ಈಗ ಮೊದಲು ನೀವು ತ್ರೀ ಬಿ ತಗೋರಿ ಅಂತೇಳಿ ಎರಡನೇ ಸಲ ತ್ರೀ ಬಿದಾಗ ಸೇರ್ಪಡೆ ಮಾಡುವಂಥದ್ದು ಮಾಡಿದ್ರು. ಯಾಕೆ ಯಡಿಯೂರಪ್ಪನವ್ರು ಮಾಡಿಲ್ವಾ? ಬೇರೆ ಮುಖ್ಯಮಂತ್ರಿಗಳು ಮಾಡ್ಯಾರ? ಪ್ರತಿಯೊಂದು ಸಲ ಮೂರು ಮಂದಿ ನಾಲ್ಕು ಮಂದಿ ಮಂತ್ರಿಗಳು ಒಳ್ಳೆ ಒಳ್ಳೆ ಕ್ಯಾಬಿನೆಟ್ ದರ್ಜೆ ಒಳ್ಳೆ ಖಾತೆಗಳನ್ನು ಕೊಟ್ಟು ಕ್ಯಾಬಿನೆಟ್ ಮಂತ್ರಿಗಳನ್ನು ಮಾಡಿದ್ರು. ಎಷ್ಟೋ ಜನ ಎಮ್ ಎಲ್ ಎಗಳನ್ನು ಮಾಡಿದ್ರು, ಎಷ್ಟೋ ಜನ ಬೋರ್ಡ್ ಅಧ್ಯಕ್ಷರು ಮಾಡಿದ್ರು. ಬೋರ್ಡದ್ದು ಆಡಳಿತ ನಿಗಮ ಮಂಡಳಿ ನಿರ್ದೇಶಕರು ಲಿಸ್ಟನ್ನು ಹೇಳಕ್ ಹೋಗಂಗಿಲ್ಲ. ಬರೀ ಬಿಜಾಪುರ ಬಾಗಲಕೋಟದಾಗ ಎಂಟು ಜನರು ಮಾಡಿದ್ರು ಪಂಚಮಸಾಲಿ ಸಮಾಜ. ಏನ್ ಪಂಚಮಸಾಲಿ ಸಮಾಜದ ವಿರೋಧಿ, ಏನ್ ಪಂಚಮಸಾಲಿ ಸಮಾಜದ ವಿರೋಧಿ ಅಂತೀರಿ, ನನಗೆ ಅರ್ಥ ಆಗೋಲ್ತು. ಯಾವ ಯಾವ ಮುಖ್ಯಮಂತ್ರಿಗಳು ಅಷ್ಟು ಸಮ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಅವಕಾಶ ಮಾಡಿಕೊಟ್ಟಾರ? ಯಡಿಯೂರಪ್ಪನವ್ರು ಕೊಟ್ಟಾರೋ ಬೇರೆಯವ್ರು ಕೊಟ್ಟಾರ? ನೀವು ನನಗೆ ವಿತ್ ಸ್ಟ್ಯಾಟಿಸ್ಟಿಕ್ಸ್ ಬರ್ರಿ, ನಾನು ಕೊಂಡಿರ್ತೀನಿ. ಇನ್ನೂ ಒಂದು ವಿಷಯ ಹೇಳ್ತೀನಿ, ನೀವು ಗುರುಗಳಾಗಿ ಸಮಾಜಕ್ಕೆ ಏನು ಸಂದೇಶ ಕೊಡಕತ್ತೀರಿ? ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈಗಾಗಲೇ ಸಮಾಜ ಒಡೆದು ಒಡೆದು ಹೋಗ್ಬಿಟ್ಟದ. ಒಂದು ಪೀಠ ಆಯ್ತು ಆ ಕಡೆ ಹೋಯ್ತು, ಇನ್ನೊಂದು ಪೀಠ ಆಯ್ತು ಆ ಕಡೆ ಹೋಯ್ತು. ಈ ಪೀಠನ್ಯಾಗ ಆಯ್ತು ಬಿಡು, ಏನೋ ನಡೆಸಿರಿ, ನಾವು ಇದ್ರಾಗೆ ಇದೀವಿ, ಎಲ್ಲಾರು ಕೂಡ ಹೋರಾಟ ಮಾಡೋನು, ಒಂದು ಟೂ ಎ ಪ್ರಯತ್ನ ಮಾಡೋನು, ಸೆಂಟ್ರಲ್ ಒ ಬಿ ಸಿಗೆ ಮಾಡೋನು ಅಂತ ನಾವು ಮಾಡಿದಾಗ ಇಲ್ಲಿ ಕೂಡ ತಮಗೆ ಬೆಳಗಾವಿನ ಬಾಗಿಲು ಬಂದಾಗ್ಯಾವ, ಬಾಗಲಕೋಟೆ ಬಾಗಿಲು ಬಂದಾಗ್ಯಾವ, ಹುಬ್ಬಳ್ಳಿ ಧಾರವಾಡ ಬಾಗಿಲು ಬಂದಾಗ್ಯಾವ, ಬಿಜಾಪುರ ಒಂದು ಉಳ್ದು. ಇಲ್ಲಿ ಪಂಚಮಸಾಲಿ ಸಮಾಜದವ್ರು ಏನದಪ್ಪ ಅಂದ್ರ ನಮ್ಮ ಸಮಾಜದ ಮಾನ ಹರಾಜ್ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾವು ಸುಮ್ಮ ಕೂತೀವಿ ಎಷ್ಟು ದಿವಸ. ಆದ್ರೆ ತೀರಾ ಅತಿರೇಕಕ್ಕೆ ಹೋಯ್ತು ಅಂದ್ರೆ ಅದು ಅರ್ಥ ಉಳಿಯೋದಿಲ್ಲ. ನಮ್ಮ ನಮ್ಮ ಪಾರ್ಟಿ ಬಗ್ಗೆ ತಮಗೆ ಏನೂ ಗೊತ್ತಿಲ್ಲ. ಈಗ ನಾವು ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರ ಸಮಯದಾಗ ಹನ್ನೊಂದು ಜನ ಅರ್ಜಿ ಕೊಟ್ಟಿದ್ರು. ಹನ್ನೊಂದು ಜನ ಅರ್ಜಿ ಕೊಟ್ಟಿದ್ರು. ಅಧ್ಯಕ್ಷರಾಗಿ ನಮ್ಮ ಗುರುಲಿಂಗಪ್ಪ ಅಂಗಡಿಯವ್ರ ಆಯ್ಕೆ ಆಯ್ಕೆ ಆದ್ರು. ಆ ಹನ್ನೊಂದು ಜನರ ಒಬ್ಬರು ಆಯ್ಕೆ ಆದ್ರು. ಹತ್ತು ಜನ ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಹೂವಿನಾರ ಹಾಕಿ ಸನ್ಮಾನ ಮಾಡಿ ಹೋದ್ರು. ಇದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಒಂದು ಶಿಸ್ತು. ಇಲ್ಲಿ ರಾಷ್ಟ್ರೀಯತೆ, ರಾಷ್ಟ್ರವಾದ, ದೇಶ ಕಟ್ಟುವಂತ ಕೆಲಸ, ಅಭಿವೃದ್ಧಿ ಅಂತ ಕೆಲಸ ಈ ವಿಚಾರ ಇಟ್ಕೊಂಡು ನಾವು ಬಂದೀವಿ. ಇಲ್ಲಿ ಯಾರನ್ನೋ ಮುಖ್ಯಮಂತ್ರಿ ಮಾಡ್ಬೇಕು, ಯಾರನ್ನೋ ಮಾಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಯುವ ಯುವ ಪಡೆ ಯಾರೂ ಇಲ್ಲ. ಇವತ್ತು ಈ ಕೇಸರಿ ಶಾಲ್ ಹಾಕೊಂಡು ಏನ್ ಯಾರ್ಯಾರು ಹೋರಾಟ ಮಾಡ್ತಾರಲ್ಲ, ಪ್ರತಿಯೊಬ್ಬರ ಮನಸ್ಸಿನ್ಯಾಗ ರಾಷ್ಟ್ರೀಯತೆ ಅನ್ನುವಂಥದ್ದು ಇತ್ತಾದ್ರೂ ಹೊರತು ಬೇರೆ ಯಾವುದು ಇಲ್ಲ. ಇಲ್ಲಿ ಯಾರೋ ಕಾರ್ಯಕರ್ತರು ಅಧಿಕಾರಕ್ಕಾಗಿಲ್ಲ. ಇಂಥ ಒಂದು ಪಕ್ಷ ಎಷ್ಟು ಟೀಕೆ ಮಾಡ್ತೀರಿ, ಎಲ್ರಿಗೂ ಟೀಕೆ ಮಾಡ್ತೀರಿ. ನನಗೆ ಭಾಳ ಅಂದ್ರೆ ಭಾಳ ಆಶ್ಚರ್ಯ. ಈಗ ನಾಳೆ ಏನಾಗ್ತದಪ್ಪ ಅಂತಂದ್ರ, ಪ್ರಬುದ್ಧರು ಎಲ್ಲ ಸೇರಿ ತಮಗೆ ಪ್ರಶ್ನೆ ಕೇಳಿದ್ರಂದ್ರ ಕುಟುಂಬ ರಾಜಕಾರಣಕ್ಕೆ ತಾವು ವಿರುದ್ಧದ ಅಂತೀರಿ, ಕುಟುಂಬ ರಾಜಕಾರಣಕ್ಕೆ ತಾವು ಸಪೋರ್ಟ್ ಮಾಡ್ತೀರಿ, ಭ್ರಷ್ಟಾಚಾರಕ್ಕೆ ಮಾತಾಡ್ತೀರಿ. ಭ್ರಷ್ಟಾಚಾರದ ಬಗ್ಗೆ ಏನೋ ಮಾತಾಡಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ತಮಗೆ ಗೊತ್ತದ ಏನದು ವ್ಯವಸ್ಥೆ ಅನ್ನೋದು.
ಈಗ ಸರ್ಕಾರ
ನನ್ನ ಚುನಾವಣೆ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಏನಾಗಿತ್ತಂದ್ರೆ ಅದೇ ಹೇಳ್ತೀನಿ, ಸಹಕಾರ ಭಾರತಿ ಅಂತೇಳಿ ಒಂದು ರಾಷ್ಟ್ರ ಮಟ್ಟದ ಒಂದು ಸಂಘಟನೆ ಅದು. ಇಲ್ಲಿ ಅವ್ರು ಏನ್ ಮಾಡ್ತಾರ ಅಂದ್ರ ದಕ್ಷ ಪ್ರಾಮಾಣಿಕ ಒಂದು ಒಳ್ಳೆ ಆಡಳಿತ, ಒಳ್ಳೆ ಸಹಕಾರಿಗಳ ಒಂದು ಒಕ್ಕೂಟ ಮಾಡ್ಕೊಂಡು ಸಹಕಾರಿ ಕ್ಷೇತ್ರದಾಗ ಪ್ರಾಮಾಣಿಕರು ಯಾರು ಅದಾರ ಅವ್ರಿಗೆ ಒಳ್ಳೆ ಕೆಲಸ ಹಚ್ಚುವಂತ ಕೆಲಸ ಮಾಡ್ತಾರೆ. ಅಲ್ಲಿ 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 ಅವಕಾಶ ಮಾಡಿಕೊಡ್ತಾರೆ. ನಮ್ಮ ಸೌಹಾರ್ದ ಫೆಡರಲ್ ಅನ್ನುವಂಥದ್ದು, ಸೌಹಾರ್ದ ಸಂಯುಕ್ತ ಸಹಕಾರಿ, ಇದೊಂದು ರಾಜ್ ರಾಷ್ಟ್ರ ಮಟ್ಟದ ಒಂದು ಆರ್ಗನೈಸೇಷನ್. ಇದರ ಚುನಾವಣೆ ಡಿಕ್ಲೇರ್ ಆಗಿತ್ತು. ಈ ಚುನಾವಣೆ ಡಿಕ್ಲೇರ್ ಆದಾಗ ಸಹಕಾರ ಭಾರತಿ ಅವರು ಪಟ್ಟಿ ಮಾಡ್ಲಾಕತ್ತಿದ್ರು, ಯಾವ ಯಾವ ಜಿಲ್ಲೆ ಯಾರು ಒಳ್ಳೆ ಸಹಕಾರಿಗಳದಾರ, ಯಾರು ಸೂಕ್ತ ಅದಾರ ನೋಡುವಂಥದ್ದು ಪಟ್ಟಿ ಮಾಡ್ಲಾಕತ್ತಿದ್ರು. ಅವಾಗ ನಾನು ಸಹಕಾರಿ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದು ವರ್ಷದ ಅನುಭವ, ನಾನು ಒಂದು ಅರ್ಜಿ ಕೊಟ್ಟೆ. ಆದ್ರೆ ನನಗೆ ಗೊತ್ತಿರಲೇ ಇಲ್ಲ, ಸನ್ಮಾನ್ಯ Basanagowda Patil Yatnal ಅವರು ಅವ್ರ ಮಗನ ಸಲಾಗಿ ಸುಮಾರು ಒಂದು ವರ್ಷದಿಂದ ಲಾಬಿ ಮಾಡಾಕತ್ತಿದ್ರು ಅಂತವ್ರು. ಆ ಲಾಬಿ ನಮಗೆ ಗೊತ್ತೇ ಇಲ್ಲ. ನಾ ಸುಮ್ಮ ಕಾಮನ್ ಆಗಿ ಸಹಕಾರಿ ಕ್ಷೇತ್ರದ ನಾ ಹೋಗಿ ಅರ್ಜಿ ಕೊಟ್ಟೆ. ಅವರು ಸಂಸದ್, ನಾ ಹೇಳಕ್ ಹೋಗಂಗಿಲ್ಲ ಹೆಸರ, ನಮ್ಗೆ ನಮ್ಮ ಸಂಸ್ಕಾರ ಬೇರೆ ಅದಾವು. ನಾ ಭಾಳಷ್ಟು ಅವ್ರು ಲಾಬಿ ಮಾಡಿದ್ರು. ಯಾರ್ಯಾರಿಗೆ ಹೇಳಬೇಕು, ಮ್ಯಾಲ ಮುಖ್ಯಮಂತ್ರಿಗೆ ಹಿಡಿದು, ನಮ್ಮ ವಿಚಾರ ಪರಿವಾರದ ಮುಖಂಡರಿಗೆ ಹಿಡಿದು, ಲೋಕಸಭಾ ಸದಸ್ಯರಿಗೆ ಹಿಡಿದು, ನನ್ನ ಮಗನಿಗೆ ಸಹಕಾರ ಭಾರತಿ ಪೆನಲ್ನ ಹಾಕೋರಿ ಅಂತೇಳಿ. ಆದ್ರೆ ಅವರು ಅವನ ಹೆಸರು ತೆಗೆದಿಟ್ರು. ಅದಕ್ಕೊಂದು ಕಾರಣ ಇತ್ತು. ಅವ್ರು Basanagowda Patil Yatnal ನ ಮಗ ಅದಾನ ಅಂತೇಳಿ ಅವ್ರು ತೆಗೆದಿಡ್ಲಿಲ್ಲ. ಅವರು ಯಾವುದೇ ಸಹಕಾರಿ ಸಂಸ್ಥೆಗೆ ಸ್ವಚ್ಛ ಆಡಳಿತ, ಕಾಯ್ದೆ ಕಾನೂನು ಬಿಟ್ಟು ಮಾಡ್ಲಾರ್ದಂಥ ಸಹಕಾರಿ ಸಂಘಗಳಿಗೆ ಅವ್ರು ಹೆಚ್ಚು ಪ್ರೋತ್ಸಾಹ ಕೊಡ್ತಾರೆ. ಅವ್ರ ಮುಖ ನೋಡಂಗಿಲ್ಲ, ಸಂಸ್ಥೆಗಳು ನೋಡ್ತಾರೆ ಫಸ್ಟ್, ಆ ಸಂಸ್ಥೆ ಸರಿಯಾಗಿ ನಡೆಸ್ಯಾರೋ ಇಲ್ಲ ಅಂತೇಳಿ. ಈಗ ಸಂಯುಕ್ತ ಸೌಹಾರ್ದ ಸಹಕಾರಿಯವರು ಸುಮಾರು ಸಿದ್ಧಿ ಸೀರೆಯವ್ರಿಗೆ ಒಂದಿಷ್ಟು ನೋಟಿಸ್ ಕೊಟ್ಟಾರೆ. ಇಷ್ಟು ಇಷ್ಟು ನೋಟಿಸ್ ಅದು ಒಂದು ಹತ್ತು ವರ್ಷನೇ. ಸೊ ಆ ಕಾರಣದಿಂದ ನಮ್ಮ ಹಿರಿಯರು ಏನ್ ಮಾಡಿದ್ರಪ್ಪ ಅಂದ್ರೆ, ಏ ಈ ಆ ಅಭ್ಯರ್ಥಿ ಬೇಡ, ಬೇಕಾದ್ರೆ ಬಸವನಗೌಡರಿಗೆ ಅವ್ರು ಯಾವ್ದು ಹೇಳ್ತಾರೆ ಹೇಳ್ರಿ, ಅದನ್ನ ಹಾಕೊಳ್ಳೋನು ಅಂತೇಳಿ ಅವ್ರು ಹೇಳಿ ಕಳಿಸಿದ್ರು. ಇದು ನನಗೆ ಗೊತ್ತಿರಲೇ ಇಲ್ಲ, ಇದು ಹಿಂಬಾರ್ಕಿ ಒಂದು ವರ್ಷದಿಂದ ನಡೆದಿದ್ದು ಕತಿ. ಮುಂದೆ ಅವ್ರಂದ್ರೆ, ಏ ನನಗೇನು ಗೊತ್ತಿಲ್ಲ, ನನ್ನ ಮಗನಿಗೆ ನೀವು ಕೊಡ್ಬೇಕು ಟಿಕೆಟ್, ನಾ ಬೇರೆ ಯಾರ್ದೋ ಹೆಸರು ಸೂಚಿಸಂಗಿಲ್ಲ ಅಂತ ಹೇಳಿ. ಇದೆಲ್ಲ ನಾ ಚುನಾವಣೆ ಆದ್ಮೇಲೆ ನನಗೆ ಗೊತ್ತಾಗಿತ್ತು, ಅಲ್ಲಿವರೆಗೆ ನಮಗೂ ಗೊತ್ತಿಲ್ಲ. ನಾನು ಲಾಸ್ಟಿಗೆ ಬಹಳಷ್ಟು ಅವರು ಶಿಷ್ಯರು ಫೋನ್ ಹಚ್ತಿದ್ರು, ಜಗದೀಶ್ ಶೆಟ್ಟಿ ಅವ್ರು ಹಚ್ತಿದ್ರು, ನಮ್ಮ ಬಿರಾದರ್ ಸರ್ ಹಚ್ತಿದ್ರು, ಅಲ್ಲೇ ಲೌಡ್ ಸ್ಪೀಕರ್ ಇಟ್ಕೊಂಡು ಅಲ್ಲೇ ಅವ್ರ ಮಗ್ಳು ಕೂತ್ ಮಾತಾಡ್ತಿದ್ರು. ನನಗೆ ಗೊತ್ತಿರ್ತಿತ್ತು, ನಾ ಯಾಕಂದ್ರೆ ನಮಗೂ ಬೇಕಾದವರು ನನ್ನ ಸ್ವಭಾವದ ಮೇಲೆ ನನಗೂ ಹೇಳೋರು ಬಹಳಷ್ಟು ಜನ ಇದ್ರು. ನಾ ಹೇಳ್ದೆ, ನಾ ನೋಡ್ರಿ ಇಲ್ಲಿ ನಿಲ್ಬೇಕಂತ ನನಗೇನೂ ಇಲ್ಲ, ನೀವು ನಾವು ಸಹಕಾರ ಭಾರತಿ ನಾವು ಅದಕ್ಕೆ ಬಹಳ ಗೌರವ ಕೊಡ್ತೀವಿ, ಅದು ಒಳ್ಳೆ ಒಂದು ಸಂಸ್ಥೆ ಅದ, ಅದ್ರಾಗ ನನ್ನ ಹೆಸರು ಸೇರ್ಪಡೆ ಮಾಡಾಕತ್ತಾರ. ನನಗೆ ಬೆಂಗಳೂರಿಂದ ಹೋಗ್ಬೇಡ ಅಂದಿದ್ರು, ನಾಮಿನೇಷನ್ ಕೊಟ್ಟು ನೀವು ಬೆಂಗಳೂರಾಗಿರ್ರಿ, ನೀವು ತಕ್ಕೋ ಅಂದ್ರೆ ತಕ್ಕೋಬೇಕು ಅಂತ ಹೇಳಿದ್ರು. ಆಯ್ತು ರೀ ಅಂತ ಹೇಳಿ ನಾ ಅಲ್ಲೇ ಕುಂತ್ಬಿಟ್ಟಿದ್ದೆ.
ನಾ ಎರಡು ಹೊಡೆದು ಮೂವತ್ತು ನಿಮಿಷಕ್ಕೆ ನಾಮಿನೇಷನ್ ಹಿಂಪಡೆಯುವಂಥ ಸಮಯ, ಎರಡು ಹೊಡೆದು ಇಪ್ಪತ್ತೈದು ನಿಮಿಷಕ್ಕೆ ಇವ್ರ ಕಾಲ್ ಬಂದಿತ್ತು ನನಗೆ, ಇವ್ರ ಶಿಷ್ಯರು. ನಾ ಅಂದೆ ಇನ್ನಾದರೂ ಸಮಯ ಮುಗುದಿಲ್ಲ, ಹತ್ತು ನಿಮಿಷ ನಾನು ಎಕ್ಸ್ಟೆನ್ಷನ್ ತಗೋತೀನಿ ಟೈಮ, ರಿಕ್ವೆಸ್ಟ್ ಮಾಡಿ ನೀವು ಅಧಿಕೃತ ಅಭ್ಯರ್ಥಿಯಾಗಿ ನೀವು ಬರ್ರಿ, ನಾ ಹಿಂದೆ ತೆಗಿತೀನಿ, ಹಿಂದೆ ತಕ್ಕೋತೀನಿ ಅಂತ ಹೇಳಿದೆ. ನಾಮಿನೇಷನ್ ತೆಗಿಲಿಲ್ಲ. ಒಂದು ಚುನಾವಣೆ ಆಯಿತು, ನಾ ಅಧಿಕೃತ ಅಭ್ಯರ್ಥಿ ಆದೆ ಸಹಕಾರ ಭಾರತಿಯಿಂದ. ಪೆನಲ್ ಆಯಿತು, ಪೆನಲ್ದಿಂದ ಚುನಾವಣೆ ಆಯಿತು. ಇವ್ರು ಬೆಳಗಾವ್ಗೆ ಹೋಗಿ ಕುಂತರು. ಬೆಳಗಾವ್ಗೆ ಹೋಗಿ ಕುಂತು ನಾ ಏನೋ ಯಾರಿಗೆ ಕೈ ಮುಗಿಯಂಗಿಲ್ಲ, ಯಾರಿಗೆ ಏನೋ ನಾ ಮಾಡಂಗಿಲ್ಲ ಅನಂತ್ ಅನಂತವರು ಇವ್ರು ಯಾರ್ಯಾರ ಬಲ್ಲಿ ಹೋದ್ರು, ಏನೇನು ಮಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಇವ್ರಿಗೆ ಏನು ಸಹಾಯ ಮಾಡಿದ್ರು, ಉಮೇಶ್ ಕತ್ತಿ ಅವ್ರು ಏನು ಮಾಡಿದ್ರು, ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವ್ರು ಏನು ಸಹಾಯ ಮಾಡಿದ್ರು, ಯಾಕೆ ಮಾಡಿದ್ರು, ಜಾರಕಿಹೊಳಿ ಕುಟುಂಬದವ್ರು ಏನೇನು ಮಾಡಿದ್ರು, ಎದಕ್ಕೆ ಮಾಡಿದ್ರು, ಅದೇನು ಹೇಳ್ಬೇಕ?
ಎಲ್ಲ ಎಲ್ಲ ಕಾಂಗ್ರೆಸ್ ನಾಯಕರಿಗೆ ಸಪೋರ್ಟ್
ಸಂಪೂರ್ಣ ಕಾಂಗ್ರೆಸ್ ನಾಯಕರು ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಅವರು ಸಂಪೂರ್ಣ ಒಬ್ಬರೇ ಒಬ್ರು ಸರ್ಕಾರ ಭಾರತಿಗೆ ಮಾಡಲಿಲ್ಲ, ಸಂಪೂರ್ಣ ಕಾಂಗ್ರೆಸ್ ನಾಯಕರು ಇವ್ರ ಜೊತೆಗಿದ್ರು. ಸ್ವತಃ ಗುರುಗಳೇ ಪ್ರತಿಯೊಬ್ಬರಿಗೆ ಫೋನ್ ಮಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಪ್ರಕಾಶ್ ಹುಕ್ಕೇರಿ ಅವರಿಗೆ, ಏ ಬಸವನಗೌಡರ ಮಗನ ಮಾಡಬೇಕು ಅಂತ. ಬಸವನಗೌಡರು ಸ್ವತಃ ನನ್ನ ಮಗನ ಭವಿಷ್ಯದ ಇದು ಐತಿ, ಚುನಾವಣೆ ಐತಿ, ಅವ್ನು ನಾಳೆ ಮುಂದೆ ಅವನ ಭವಿಷ್ಯ ಉಜ್ವಲ ಆಗ್ಬೇಕಂದ್ರೆ ನೀವು ಅವನ್ ಎಲ್ಲಾರನ್ನ ಹಿಡಿಬೇಕಂತೇಳಿ ಎಲ್ಲರಿಗೂ ಕೈ ಮುಗಿದವ್ರು ಇವರೇ. ಹದಿನಾಲ್ಕು ಜನ ಯು ಕೆ ಹೋಟೆಲ್ನಾಗ ಶಾಸಕರು ಕುಂತು ಚರ್ಚೆ ಮಾಡಿ ಸಂಜಯ್ ಪಾಟೀಲ್ನ ಅವ ಅಧಿಕೃತ ಸಹಕಾರಿ ಭಾರತಿ ಅಭ್ಯರ್ಥಿ ಅದನ್ನ ಅವನಿಗೆ ಮಾಡೋಣ ಅಂತೇಳಿ ನಿರ್ಣಯ ಮಾಡಿ ಆ ಹೋಟೆಲ್ದಿಂದ ಕೆಳ ಬಂದ್ಮೇಲೆ ನನಗೆ ಇಬ್ಬರು ಮೂರು ಜನ ಶಾಸಕರು ಫೋನ್ ಮಾಡಿ ಹೇಳಿದ್ರು, ಇಲ್ಲಪ್ಪ ನಾವು ಎಲ್ಲಾರು ಕೂಡ ನಿರ್ಣಯ ಮಾಡೀವಿ ಹದಿನಾಲ್ಕು ಜನ, ನೀ ಬೆಳಗಾವ್ ಬಗ್ಗೆ ನೀ ತಲೆ ಕೆಡಿಸೋಬೇಡ, ನೀ ಬರೀ ಬಿಜಾಪುರದ ಚುನಾವಣೆ ಮಾಡ ಅಂತ ನನಗೆ ಹೇಳಿದ್ರು. ಇಷ್ಟಾದ್ಮೇಲೆ ಇವ್ರು ಅಲ್ಲಿ ಹೋಗಿ ಏನ್ ಕೈ ಮುಗಿದ್ರು, ಏನ್ ಕಾಲು ಮುಗಿದ್ರು, ಏನಿಲ್ಲ, ಅದು ಬರೇ ರಿಸಲ್ಟ್ ಬಂತು. ಇವ್ರು ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರ. ಯಾವ ಪ್ರತಿಯೊಂದು ಎಲೆಕ್ಷನ್ನಾಗ ಇವ್ರು ಪಾಕೆಟ್ ಹಂಚಲಾರ್ದ ಎಲೆಕ್ಷನ್ ಮಾಡಿದ್ರು ನೋಡ್ರಿ. ವಿಧಾನ ಪರಿಷತ್ನಲ್ಲಿ ಪಾಕೆಟ್ ಹಂಚಿದ್ರು, ಅವ್ರ ಮಗನ ಚುನಾವಣೆದಾಗ ಪಾಕೆಟ್ ಹಂಚಿದ್ರು. ಏನ್ ಮಾತಾಡ್ತಾರ್ರಿ? ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರ, ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡ್ತಾರ. ಇವ್ರ ತಂಡ ಏನದಲ್ಲ, ಟೋಟಲ್ ಕುಟುಂಬದವರ ರಾಜಕಾರಣದವರ ತಂಡದ ಐತಿ. ಯಾರೇನು ಕಣ್ಣ ಕಿವಿ ಮುಚ್ಕೊಂಡು ಅಟ್ ಹುಚ್ಚದಾರ ಅಂತ ಹೇಳಿದ್ರು. ಒಂದಿಷ್ಟು ಮುಗ್ದು ಹುಡುಗರು ಅದಾರ, ಅವ್ರಿಗೇನೂ ಗೊತ್ತಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಡದನ್ ಬಂದ ಹೋರಾಟ ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಈ ನಾಲ್ಕು ವರ್ಷ ಏನು ಎಂಟ್ರಿ ಆಗಿ ಏನು ಭಾಷಣ ಜೋರಾಗ್ಯದಲ್ಲ, ಆ ಪಾಪ ಹದಿನೆಂಟು ವರ್ಷ ಇಪ್ಪತ್ತು ವರ್ಷದ ಹುಡುಗರು ಅದಾವು. ಅವ್ರಿಗೆ ಗುರುಗಳು ಹೇಳಂಗಿಲ್ಲ, ಹಿರಿಯರು ಹೇಳಂಗಿಲ್ಲ. ಅವ್ರು ಸೀಟಿ ಚಪ್ಪಾಳೆ ಹೊಡ್ಕೊತ ಹೊಂಟ್ಬಿಟ್ಟಾರ. ಇಡೀ ಸಮಾಜ ನನ್ನ ಕಡೆ ಐತಂತ ಹೇಳಿ.
ಮತ್ತು ಏನು ಕೇಳಿಲ್ಲ.
ಹಾ, ನಾವೇನು ಕನ್ನಡಿ ಗೌಡ್ರು, ನಮಗೂ ಇಡೀ ರಾಜ್ಯ ತುಂಬ ಎಲ್ಲ ಬಿಗ್ತನದಾವು, ನಮ್ಮದು ಭಾಳ ದೊಡ್ಡ ಗುಡ್ವಿಲ್ ಅದು.
ನಾ ಎಂದೂ ನಾ ಮಾತಾಡೋ ಮನುಷ್ಯ ಅಲ್ಲ. ಕನ್ಮಡಿಗೌಡ್ರಿಗೆ Yatnal ಗೌಡ್ರಿಗೆ ಮೂರು ತಲೆಮಾರು ಬಿಕ್ತಾನೋದ್ರ ಮೂರು ತಲೆಮಾರು ಭಾಳ ಅನ್ಯೋನ್ಯವಾಗಿದೆ. ನಾವು ನಮ್ಮ ಆಯಿ ಅಲ್ಲಿ ಹಾಕಿ ನಮ್ಮ ಅತ್ತಿನ ಕೊಟ್ಟಿವಿ. ಇವನ್ನ ನಾನು ರಾಮನ್ ಗೌಡ್ರನ್ನೇ ನಾನು ನಮ್ಮ ಓಣ್ಯಾಗ ಒಂದು ಕಾರ್ಯಕ್ರಮ ಮಾಡಿ ಒಂದು ಬೋರ್ ಹೊಡಿಸಿ ನೀರು ಬಿದ್ದಾಗ ಇವ್ರನ್ನ ಕರೆಸಿ ಅವನ ಕಡೆಯಿಂದ ಪೂಜೆ ಮಾಡಿಸಿ, ಏ ಅವರ ರಾಜ್ಯ ಮಟ್ಟದ ಇದು ಮಾಡ್ಲಪ್ಪ ಅವರು ರಾಜಕಾರಣ ನೀ ಎಲ್ಲ ಇಲ್ಲಿ ಕ ಚಂದಂಗೆ ಕೆಲಸ ಮಾಡತ್ತೇಳಿ ಹೇಳ್ದವನ. ನಾ ಕುಟುಂಬ ರಾಜಕಾರಣಕ್ಕೆ ನಂದು ವಿರುದ್ಧ ಇಲ್ಲ. ನೀವು ಕುಟುಂಬ ರಾಜಕಾರಣ ಮಾಡಿ ಯಡಿಯೂರಪ್ಪನವ್ರಿಗೆ ಏನು ನೀವು ಬ್ಲೇಮ್ ಮಾಡ್ತಿರಲ್ಲ, ಅದು ಭಾಳ ಕೆಟ್ಟದು. ಭಾಳಷ್ಟು ಪ್ರಬುದ್ಧರದಾರಲ್ರಿ ಅವ್ರು, ಎಲ್ಲಾರು ಹಿಂದೆ ನಗಲಕತ್ತಾರ, ಏನಾಗ್ಯದ ಇವ್ರಿಗೆ ಅಂತೇಳಿ. ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಸುಮ್ಮನೆ ಕೊಟ್ಟಿಲ್ಲ ಅವರು. ಬಹಳಷ್ಟು ಕಡೆ ಅದು ಚರ್ಚೆ ಆಗ್ಲಕತ್ತದ. ಭ್ರಷ್ಟಾಚಾರ ಮಾತಾಡ್ತಾರ, ಇವ್ರ ಇತಿಹಾಸ ಎಲ್ಲರಿಗೂ ಗೊತ್ತದ. ಕುಟುಂಬ ರಾಜಕಾರಣ ಮಾಡ್ತಾರ, ಮಾತಾಡ ಹೇಳ್ತಾರ, ಇವ್ರದೆಲ್ಲ ಇತಿಹಾಸ ಗೊತ್ತದ. ಹಿಂದೆ ಬಹಳಷ್ಟು ಜನ ಮಾತಾಡಕತ್ತಾರ. ಎಷ್ಟು ಜನರಿಗೆ ತಾವು ಎಂಟೆಂಟು ಹತ್ತು ಸಲ ಫೋನ್ ಹೊಡೆದು ಕರ್ಸಾಕತ್ತೀರಿ, ವಿಚಾರ ಮಾಡ್ರಿ. ಪಂಚಮಸಾಲಿ ಸಮಾಜದ ಮುಖಂಡರು ಸ್ವಯಂ ಪ್ರೇರಣೆಯಿಂದ ಹೊರಗೆ ಬರ್ಲಕತ್ತಾರ. ನಾವು ಸಮಾಜದಾಗಿಲ್ಲ. ಇನ್ನ ಒಂದು ವಿಷಯ ಹೇಳ್ತೀನಿ. ನಿನ್ನೆ ಒಂದು ಹೇಳಿದ್ರು ಕಾಶ್ಯಪ್ನವ್ರ ವಿಷಯದಾಗ, ನಾ ಯಾ ಸ್ವಾಮಿಗಳು ಕರ್ಕೊಂಡು ನಾ ಎಲ್ಲಿ ದಿಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ ಅಂತೇಳಿ. ನೀವು ಯಾವ ಗುಡಿಗೆ ಬರ್ತೀರಿ ಬರ್ರಿ, ನಾ ಬರ್ತೀನಿ, ನೀರು ಹಾಕೋತೀನಿ. ಈ ಗುರುಗಳು ಬರ್ಲಿ, ಗುರುಗಳು ಎಷ್ಟು ಸಲ ದಿಲ್ಲಿಗೆ ಹೋಗ್ಯಾರ ಇವ್ರ ಸಲಾಗಿ ಅನ್ನೋದು ಇವ್ರೇ ದೇವ್ರ ಬಂದು ಪ್ರಮಾಣ ಮಾಡ್ಲಿ. ಯಾರು ಕರ್ಕೊಂಡು ಹೋಗ್ಯಾರ ಅಂತ ನನಗೆ ಗೊತ್ತು. ಅರುಣ್ ಸಿಂಗ್ ರೀ ಮೂರು ಸಲ ಭೇಟಿಯಾಗ್ಯಾರ ಇವ್ರು. ಅರುಣ್ ಸಿಂಗ್ ರೀ ನಮ್ಮ ರಾಜ್ಯ ಉಸ್ತುವಾರಿ ಅವರು. ಬೇರೆಯವ್ರನ್ನ ಹೆಸರು ಹೇಳಂಗಿಲ್ಲ, ಅದೊಂದು ಸ್ವಲ್ಪ ಬಹಿರಂಗ ಆಗ್ಯದ ಅಂತ ನಾ ಹೇಳಕತ್ತೀನಿ. ಮತ್ತೆ ಇವ್ರು ಯಾರು ಏರೋಪ್ಲೇನ್ ಟಿಕೆಟ್ ಯಾರು ತೆಗಿಸ್ತಿದ್ರು, ಯಾರು ಕರ್ಕೊಂಡು ಹೋಗ್ತಿದ್ರು, ಇವ್ರ ದಿಲ್ಲ ಎಲ್ಲಿ ಇರ್ತಿದ್ರು ಹಿಡ್ಕೊಂಡು ನಮ್ಗೆಲ್ಲ ಗೊತ್ತದ. ಅಷ್ಟು ಕೀಳು ಮಟ್ಟದ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ನಾವು ಬಿಟ್ಟಿವಿ. ಆದ್ರೆ ತೀರಾ ಸಮಾಜ ಯಾವ ಲೆಕ್ಕಕ್ಕೆ ಹೊಂಟದ, ಭಾಳ ನಾವು ನೋವಾಗಿ ಇವತ್ತು ನಾವು ಮಾತಾಡಕತ್ತೀವಿ. ನಾವು ವಿನಂತಿ ಏನ್ ಮಾಡ್ಕೊಳ್ಳೋದಪ್ಪ ಅಂತಂದ್ರ, ನಮ್ಮ ಗುರುಗಳಿಗೆ ಹಾಗೂ ಯುವ ಸಮುದಾಯಕ್ಕೆ ದಯಮಾಡಿ ಈ ಚಿಲ್ಲರೆ ಪದ ಬಳಕೆ ಮಾಡಿ ಕೆಟ್ಟ ಟೀಕೆ ಟಿಪ್ಪಣಿ ಮಾಡಿ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಅವ್ರ ಕುಟುಂಬಕ್ಕೆ ಮಾಡಕ್ ಹೋಗ್ಬೇಡ್ರಿ. ಅದು ಪಾಪ ಹತ್ತದ. ಯಾಕಂದ್ರ ಅವ್ರ ಕುಟುಂಬದ ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆ ಅದ ಅಂತೇಳಿ ನಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ವಿನಂತಿ ಮಾಡ್ಲಕ್ಕೆ ಇಚ್ಛೆ.
ಈಗ ಬಸನಗೌಡರನ್ನ.